ಇಗೋ ಬೇಗನೆ ಬರುವೆನೆಂಬುದಾಗಿ ವಾಗ್ದಾನ ಮಾಡಿರುವಂಥ ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತಾ, ದೇವರು ನಮ್ಮನ್ನು ಆಶೀರ್ವಾದವನ್ನು ಮಾಡಿ ಮತ್ತೊಂದು ದಿನವನ್ನು ನಮ್ಮ ಆಯುಷ್ಯಕ್ಕೆ ಕೂಡಿಸಿದ್ದಕ್ಕಾಗಿ ದೇವರಿಗೆ ಸ್ತೋತ್ರವನ್ನು ಸಮರ್ಪಿಸುತ್ತಾ ಬನ್ನಿ. ಅಪೊಸ್ತಲರ ಕೃತ್ಯಗಳು 1ನೇ ಅಧ್ಯಾಯ 11ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ: ನಿಮ್ಮ ಬಳಿಯಿಂದ ಆಕಾಶದೊಳಗೆ ಸೇರಿಸಲ್ಪಟ್ಟಿರುವ ಈ ಯೇಸು ಯಾವ ರೀತಿಯಲ್ಲಿ ಆಕಾಶದೊಳಗೆ ಹೋಗಿರುವುದನ್ನು ನೀವು ಕಂಡಿರೋ ಅದೇ ರೀತಿಯಲ್ಲಿ ಬರುವನು ಎಂದು ಹೇಳಿದರು ಎಂಬುದಾಗಿ ಬರೆಯಲ್ಪಟ್ಟಿದೆ. ಆತ್ಮೀಯರೇ, ಈ ಯೇಸು ಯಾವ ರೀತಿಯಲ್ಲಿ ಆಕಾಶದೊಳಕ್ಕೆ ಹೋಗಿರುವುದನ್ನು ನೀವು ಕಂಡಿರೋ ಅದೇ ರೀತಿಯಲ್ಲಿ ಬರುವನು ಎಂಬುದು ಎಷ್ಟು ಸಂತೋಷವನ್ನುಂಟು ಮಾಡುವ ವಾಗ್ದಾನವಾಗಿದೆ ಅಲ್ಲವೇ? ನಾವು ಪುನಃ ಆತನನ್ನು ಕಾಣುತ್ತೇವೆ, ತಿರುಗಿ ಬರುವನು ಎಂದು ನಾವು ನಂಬಿಕೆಯಿಂದಲೂ ಕುತೂಹಲದಿಂದಲೂ ಎದುರು ನೋಡುತ್ತಾ ಜೀವಿಸುತ್ತೇವೆ. ಈ ಪ್ರಪಂಚದಲ್ಲಿರುವ ನಮಗೆ ಆತನ ಬರೋಣವನ್ನು ಕುರಿತು ವಿಶೇಷವಾದ ನಂಬಿಕೆಯನ್ನುಂಟು. ಹೌದು ಪ್ರಿಯರೇ, ಬರುವಿಕೆಯನ್ನು ಎದುರು ನೋಡುತ್ತಾ ಕೊನೆಯ ಕ್ಷಣದಲ್ಲಿ ನಿಂತಿದ್ದೇವೆ. ಆತ್ಮೀಯರೇ, ಚರಿತ್ರೆಯ ಬಹುಮುಖ್ಯವಾದ ಗಳಿಗೆಗೆ ಬಂದಿದ್ದೇವೆ. ಕೊನೆಯ ಕಾಲದಲ್ಲಿ ಅನೇಕ ರಾಜಗಳು ಏಳುವುದನ್ನು ಬೀಳುವುದನ್ನು ಸಾಕ್ಷಿಗಳಾಗಿ ನಿಂತು ನೋಡುವವರಾಗಿದ್ದೇವೆ. ಎಲ್ಲೆಡೆಯೂ ಬರುವಿಕೆ ಕುರಿತಾದ ಪ್ರಸಂಗಗಳು, ಪ್ರವಾದನೆ ನೆರವೇರಿಕೆಯು ನಡೀತಾ ಇದೆ ಆತ್ಮೀಯರೇ. ಹೌದು, ಈ ಬರುವಿಕೆಗೆ ನಮ್ಮನ್ನು ಸಿದ್ಧಪಡಿಸಿಕೊಳ್ಳುವುದು ಹೇಗೆ, ಪರಿಶುದ್ಧರಾಗಿ ಜೀವಿಸುವುದು ಹೇಗೆ ಎಂಬುದನ್ನು ನಾವು ಈ ದಿನದಲ್ಲಿ ಧ್ಯಾನ ಮಾಡೋಣ. ಮತ್ತಾಯನು ಬರೆದ ಸುವಾರ್ತೆ 24:44 ಹೀಗೆ ಬರೆಯಲ್ಪಟ್ಟಿದೆ: ಆದ ಕಾರಣ ನೀವು ಸಹ ಸಿದ್ಧರಾಗಿರಿ, ನೀವು ನೆನೆಸದ ಗಳಿಗೆಯಲ್ಲಿ ಮನುಷ್ಯಕುಮಾರನು ಬರುತ್ತಾನೆ ಎಂಬುದಾಗಿ. ಸಿದ್ಧರಾಗಿರಿ ಅನ್ನೋದರ ಕುರಿತಾಗಿ ಅಂದರೆ ಯಾವಾಗಲೂ ಸಿದ್ಧತೆ, ಯಾವಾಗಲೂ ನಂಬಿಕೆ, ಯಾವಾಗಲೂ ಎದುರು ನೋಡುವಿಕೆ. ಕರ್ತನು ಇದನ್ನೇ ನಮ್ಮಲ್ಲಿ ಎದುರು ನೋಡುವನಾಗಿದ್ದಾನೆ. ಸಿದ್ಧವಾಗಿರು, ನಿನ್ನಲ್ಲಿ ಕೂಡಿ ಬಂದಿರುವ ಎಲ್ಲ ತಂಡಗಳೊಂದಿಗೆ ನಿನ್ನನ್ನು ಸಿದ್ಧ ಮಾಡಿಕೋ ಎಂಬುದಾಗಿ ಯೆಹೆಜ್ಕೇಲ ಪ್ರವಾದನೆ ಗ್ರಂಥ 38:7 ಬರೆಯಲ್ಪಟ್ಟಿದೆ. ಹೌದು ಪ್ರಿಯರೇ, ಇದೇ ಕರ್ತನು ನಮಗೆ ಕಳುಹಿಸುವ ತಂತಿ ವಾರ್ತೆಯಂತೆ ಮುಖ್ಯವಾದದ್ದಾಗಿದೆ. ಇಂದು ಬುದ್ಧಿ ಇಲ್ಲದ ಕನ್ಯರನ್ನು ನಮ್ಮ ಜ್ಞಾಪಕಕ್ಕೆ ತಂದುಕೊಳ್ಳೋಣ. ಆ 10 ಮಂದಿ ಕನ್ನಿಕೆಯರಲ್ಲಿ 5 ಜನ ಬುದ್ಧಿವಂತರು, 5 ಜನ ಬುದ್ಧಿ ಇಲ್ಲದವರ ಕುರಿತಾಗಿ ನಾವು ನೋಡುವಾಗ, ಆತನ ಬರೋಣದಲ್ಲಿ ಅವರು ಕೈ ಬಿಡಲ್ಪಡೋ 5 ಜನರು ಅವ್ರು ಏನು ಮಾಡ್ತಾರೆ, ಕೈ ಬಿಡಲ್ಪಡೋದು ಅದೆಷ್ಟು ದುಃಖಕರವಾದಂಥ ವಿಷಯವಾಗಿದೆ. ಆತ್ಮೀಯ ದೇವ ಜನರೇ, ಇದನ್ನು ನಾವು ನೆನಪಿಗೆ ತಂದುಕೊಳ್ಳೋಣ. ಸಿದ್ಧರಾಗುವುದು ಹೇಗೆ ಎಂಬುದನ್ನು ಯೇಸು ಕ್ರಿಸ್ತನು ಈ ರೀತಿ ಹೇಳ್ತಾನೆ: ನಿಮ್ಮ ನಡುಗಳು ಕಟ್ಟಿರಲಿ, ನಿಮ್ಮ ದಿವಿಟಿಗಳು ಉರಿಯುತ್ತಾ ಇರಲಿ, ನೀವಂತೂ ತಮ್ಮ ಯಜಮಾನನನ್ನು ಬಂದು ತಟ್ಟಿದ್ದ ಕೂಡಲೇ ಕದವನ್ನು ತೆರೆಯುವುದಕ್ಕೆ ಸಿದ್ಧವಾಗಿದ್ದು ಮದುವೆ ಊಟವನ್ನು ಯಾವಾಗ ತೀರಿಸಿಕೊಂಡು ಬರುವನೋ ಎಂದು ಅವನನ್ನು ಎದುರು ನೋಡುತ್ತಿರುವ ಮನುಷ್ಯನಂತಿರುತ್ತೀರಿ ಎಂಬುದಾಗಿ ಲೂಕನ್ ಬರೆದ ಸುವಾರ್ತೆ 12:35-36 ಹೇಳುವುದನ್ನು ನೋಡುತ್ತೇವೆ.
ಆತ್ಮೀಯ ಸಹೋದರ ಸಹೋದರಿಯರೇ, ನಿಮ್ಮ ನಡುಗಳು ಕಟ್ಟಿರಲಿ ಎಂಬುದಾಗಿ ಹೇಳುವಾಗ ಸತ್ಯ ಎಂಬ ದೈವ ವಚನದಿಂದ ನಿಮ್ಮ ನಡುಗಳನ್ನು ಕಟ್ಟಿಕೊಳ್ಳಿರಿ. ಮನಸ್ಸೆಂಬ ಕೋಣೆಯು ಆ ಬರಿದಾರಿ ಅಲೆದಾಡದೆ ಕ್ರಿಸ್ತನ ವಾಗ್ದಾನಗಳಿಂದ ತುಂಬಲ್ಪಡಲಿ. ನಡುವನ್ನು ಕಟ್ಟಿಕೊಳ್ಳುವುದು ಹೊರಡುವಿಕೆಯ ಒಂದು ಸಂಕೇತವಾಗಿದೆ ಪ್ರಿಯರೇ. ಅಲ್ಲಿ ಇನ್ನೊಂದು ವಚನ ಈಗ ಅದು ವಚನ ಹೀಗೆ ಹೇಳ್ತದೆ, ನಿಮ್ಮ ದೀವಿಟಿಕೆಗಳು ಉರಿಯುತ್ತಿರಲಿ. ದೀಪದ ಬತ್ತಿ ಎಣ್ಣೆಯಲ್ಲಿ ಮುಳುಗಿದರೆ ಮಾತ್ರ ದೀಪವು ಪ್ರಕಾಶವಾಗಿರಲು ಸಾಧ್ಯ ಪ್ರಿಯರೇ. ಬರುವಿಕೆಯನ್ನು ಎದುರು ನೋಡುವಂತಹ ನಿಮ್ಮ ದೀಪ ಪ್ರಕಾಶಿಸುತ್ತಿರುವುದೇ? ನಿಮ್ಮ ದೀಪದಲ್ಲಿ ಎಣ್ಣೆ ಇದೆಯೇ? ಬುದ್ಧಿಯುಳ್ಳ ಕನ್ಯರಾಗಿ ನಾವು ನಡೀತಾ ಇದ್ದೇವಾ ಎನ್ನುವುದ ಪ್ರಶ್ನೆ ನಾವು ಮಾಡಿಕೊಳ್ಳೋಣ ಪ್ರಿಯರೇ. ಎದುರು ನೋಡುತ್ತೀರಿ ಅನ್ನುವ ವಚನವನ್ನು ನೋಡುವಾಗ, ಮೊದಲಿಂಗನು ಯಾವಾಗ ಬರುವನೆಂದು ಕಾತುರದಿಂದ ಎದುರು ನೋಡುತ್ತೀರಿ. ಆತನು ಪ್ರಿಯನಾಗಿ ರಾಜಾದಿರಾಜನಾಗಿ ನ್ಯಾಯಾಧಿಪತಿಯಾಗಿ ಬರುವನು. ಆತನನ್ನು ಸಂಧಿಸಲು ನಾವು ಸಿದ್ಧರಾಗಿರಬೇಕು. ಎರಡನೇದಾಗಿ ನಮ್ಮ ಜೀವಿತ ಹೇಗೆ ಇರಬೇಕೆಂಬುದನ್ನು ನೋಡುವಾಗ ಅದು ದೋಷವಿಲ್ಲದ ಜೀವಿತವಾಗಿರಬೇಕು. ವಚನ 1 ಥೆಸಲೋನಿಕ ಬರೆದ ಪತ್ರಿಕೆ 5:23 ಹೇಳ್ತದೆ, ಶಾಂತಿದಾಯಕನಾದ ದೇವರು ತಾನೇ ನಿಮ್ಮನ್ನು ಪರಿಪೂರ್ಣವಾಗಿ ಪವಿತ್ರ ಮಾಡಲಿ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾದಾಗ ನಿಮ್ಮ ಆತ್ಮ ಪ್ರಾಣ ಶರೀರಗಳು ದೋಷವಿಲ್ಲದೆ ಸಂಪೂರ್ಣವಾಗಿ ಕಾಣಿಸುವಂತೆ ಕಾಪಾಡಲ್ಪಡಲಿ ಎಂಬುದಾಗಿ. ಆತ್ಮೀಯ ಸಹೋದರ ಸಹೋದರಿಯರೇ, ನಿಮ್ಮ ಕಣ್ಣುಗಳು ಕ್ರಿಸ್ತನ ಮಹಿಮೆಯನ್ನು ಕಾಣಬೇಕಾದರೆ ಅವು ಎಷ್ಟು ಪರಿಶುದ್ಧವಾಗಿರಬೇಕಲ್ಲವೇ? ಯೇಸು ಹೀಗೆ ಹೇಳ್ತಾರೆ, ಕಣ್ಣು ದೇಹಕ್ಕೆ ದೀಪವಾಗಿದೆ. ಹೀಗಿರುವಲ್ಲಿ ನಿನ್ನ ಕಣ್ಣು ನೆಟ್ಟಗಿದ್ದರೆ ನಿನ್ನ ದೇಹವೆಲ್ಲ ಬೆಳಕಾಗಿರುವುದು. ನಿನ್ನ ಕಣ್ಣು ಕೆಟ್ಟದಾಗಿದ್ದರೆ ನಿನ್ನ ದೇಹವೆಲ್ಲ ಕತ್ತಲಾಗಿರುವುದು. ಹಾಗಾದರೆ ನಿನ್ನೊಳಗಿರುವ ಬೆಳಕೇ ಕತ್ತಲಾದರೆ ಆ ಕತ್ತಲು ಎಷ್ಟೆನ್ನಬೇಕು ಎಂಬುದಾಗಿ ಮತ್ತಾಯನ ಬರೆದ ಸುವಾರ್ತೆ 6ನೇ ಅಧ್ಯಾಯ 22ರಲ್ಲಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಆತ್ಮೀಯರೇ, ದೇವ ಮಕ್ಕಳೇ, ನಿಮ್ಮ ಕಣ್ಣುಗಳು ಮಾತ್ರವಲ್ಲ, ದೇಹದ ಒಂದೊಂದು ಅವಯವವು ಯೋಚನೆಯೂ ಸಹ ಪರಿಶುದ್ಧವಾಗಿರಬೇಕು. ಪರಿಶುದ್ಧಾತ್ಮನ ಸಹಾಯದೊಂದಿಗೆ ಪರಿಶುದ್ಧತೆ ಮೇಲೆ ಪರಿಶುದ್ಧತೆಯನ್ನು ಹೊಂದಿಕೊಳ್ಳಿರಿ. ಆದ ಕಾರಣ ನೀವು ಕರ್ತನ ಬರೋಣವನ್ನು ಎದುರು ನೋಡುವವರಾಗಿರುವುದರಿಂದ ಶಾಂತರಾಗಿದ್ದು ಆತನ ಎದುರಿನಲ್ಲಿ ನಿರ್ಮಲರಾಗಿಯೂ ನಿರ್ದೋಷಿಗಳಾಗಿಯೂ ಕಾಣಿಸಿಕೊಳ್ಳುವುದಕ್ಕೆ ಪ್ರಯಾಸ ಪಡಿರಿ ಎಂಬುದಾಗಿ. ಹೌದು, ಮೂರನೇದಾಗಿ ನೋಡುತ್ತೇವೆ, ಎಚ್ಚರವಾಗಿರಿ ಎಂಬುದಾಗಿ. ಆದರೆ ವಚನದಲ್ಲಿ ಲೂಕನ ಬರೆದ ಸುವಾರ್ತೆ 21:36ರಲ್ಲಿ ಬರೆಯಲ್ಪಟ್ಟಿದೆ, ಆದರೆ ಬರುವುದಕ್ಕಿರುವ ಇವೆಲ್ಲವುಗಳಿಂದ ತಪ್ಪಿಸಿಕೊಳ್ಳುವುದಕ್ಕೂ ಮನುಷ್ಯಕುಮಾರನ ಮುಂದೆ ನಿಂತುಕೊಳ್ಳುವುದಕ್ಕೂ ನೀವು ಪೂರ್ಣ ಶಕ್ತರಾಗುವಂತೆ ಎಲ್ಲ ಕಾಲದಲ್ಲಿಯೂ ದೇವರಿಗೆ ವಿಜ್ಞಾಪನೆ ಮಾಡಿಕೊಳ್ಳುತ್ತಾ ಎಚ್ಚರವಾಗಿರ್ರಿ ಎಂಬುದಾಗಿ. ಹೌದು, ಬರುವಿಕೆಯಲ್ಲಿ ನೀವು ಹೋಗಲಾರದಂತೆ ಎಂತೆಂಥ ತಡೆಗಳು ತಂದು ಹಾಕ್ಬೋದು, ಎಂತೆಂಥ ತಂತ್ರಗಳನ್ನು ಮಾಡಲು ಸಾಧ್ಯವೋ ಅವೆಲ್ಲವನ್ನು ಸೈತಾನನು ತಂದು ಹಾಕ್ತಾನೆ ಪ್ರಿಯರೇ. ಇದನ್ನು ಗುರುತಿಸಿ ಎದುರಿಸಿ ಜಯಶಾಲಿಗಳಾಗಿರಿ. ನಿಮ್ಮ ಕಣ್ಣುಗಳು ಕ್ರಿಸ್ತನ ಬರುವಿಕೆ ದರ್ಶನವನ್ನು ನೋಡುತ್ತಾ ಯಾವ ಕಾರಣದಿಂದಲೂ ಸೈತಾನ ನೆಡೆಗೆ ಸೆಳೆಯಲ್ಪಡದೆ ಇರಲಿ ಪ್ರಿಯರೇ. ಪ್ರಿಯ ದೇವರ ಮಕ್ಕಳೇ, ನೀವು ಎಚ್ಚರವಾಗಿರಿ. ನಿಮ್ಮ ಕರುವಿಕೆಯನ್ನು ಅರಿತುಕೊಂಡು ಸ್ಥಿರವಾಗಿ ನಿಲ್ಲುವವರಾಗಿ ಆತ್ಮನಾದಾತನು ಸಭೆಯ ಮೂಲಕ ಸಭೆಯ ಜನರಿಗೆ ಎಚ್ಚರಿಕೆಯಾಗಿ ಬರೆಯುವುದೇನೆಂದರೆ, ಆತನು ಹೇಳ್ತಾನೆ, ಬೇಗನೆ ಬರುತ್ತೇನೆ, ನಿನಗಿರುವುದನ್ನು ಹಿಡಿದುಕೊಂಡಿರು, ನಿನ್ನ ಜಯಮಾಲೆಯನ್ನು ಯಾರು ಅಪಹರಿಸಬಾರದೆಂಬುದಾಗಿ. ಆದ್ದರಿಂದ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನಗಳಲ್ಲಿ ನಾವು ಹೇಗೆ ಜೀವಿಸ್ತಾ ಇದ್ದೇವೆ? ಕ್ರಿಸ್ತನ ಬರೋಣನ ಎದುರು ನೋಡುತ್ತಾ ಇದ್ದೇವಾ? ಆ ಪರಿಶುದ್ಧತೆಗಾಗಿ ನಾವು ಪ್ರಯಾಸ ಪಡ್ತಾ ಇದ್ದೇವಾ? ನಮ್ಮ ಆಲೋಚನೆಗಳು ಪರಿಶುದ್ಧವಾಗಿದೆಯಾ? ನಮ್ಮ ಯೋಚನೆಗಳು ಪರಿಶುದ್ಧವಾಗಿದೆಯಾ? ಹಾಗೆ ಆ ಬುದ್ಧಿ ಉಳ್ಳ 5 ಮಂದಿ ಕನ್ನಿಕೆಯರ ಹಾಗೆ ಸಿದ್ಧತೆಯಿಂದ ಆತನ ಬರೋಣನ ಎದುರು ನೋಡುತ್ತಾ ಇದ್ದೇವಾ? ಹಾಗಾದರೆ ಈ ದಿನಗಳಲ್ಲಿ ಒಂದು ವೇಳೆ ನಮ್ಮಲ್ಲಿ ಯಾವುದೋ ಒಂದು ತಪ್ಪಿ ಹೋಗುತ್ತಿರುವುದಾದರೆ ಕ್ರಿಸ್ತನು ಯಾವಾಗಾದರೂ ಬರ್ಬೋದು. ಅದರಿಂದ ನಾವು ಎಲ್ಲ ಸಮಯಗಳಲ್ಲಿ ಪರಿಶುದ್ಧತೆಯನ್ನು ಧರಿಸಿಕೊಂಡವರಾಗಿ ಆತನನ್ನು ಎದುರು ನೋಡುವವರಾಗಿದ್ದು ಆತನ ಬರೋಣವನ್ನು ನಾವು ಎದುರು ನೋಡುತ್ತಾ ನಮ್ಮ ಜೀವಿತಗಳನ್ನು ಸ್ಥಿರಪಡಿಸಿಕೊಳ್ಳೋಣ. ದೇವರು ತಾನೇ ನಮ್ಮೆಲ್ಲರನ್ನ ಹಾಗೆ ಆಶೀರ್ವಾದ ಮಾಡಲಿ. ಇಡೀ ದಿನವೂ ನಮ್ಮೆಲ್ಲರಿಗೂ ಆಶೀರ್ವಾದದಾಯಕವಾಗಿರಲಿ. ಆಮೇನ್. Praise the Lord.